ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ಕೆಲವಷ್ಟು ಚಾನಲ್ ಹೆಸರುಗಳನ್ನ ತಗೊಳ್ತೀನಿ. ನನ್ನ ಆತ್ಮೀಯರು, ನನ್ನ ಗೆಳೆಯರು, ನನ್ನ ಸಹಪಾಠಿಗಳು, ಓಕೆನಾ? ಬನ್ನಿ, ಯಾರ್ಯಾರ ವೀಡಿಯೋಸ್ಗೆ ನಾನಿವತ್ತು ಪ್ರಮೋಷನ್ ಮಾಡೋಕ್ಕೆ ಹೊರಟಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇದರಲ್ಲಿ ಫಸ್ಟ್ ಹೆಸರು ನಾನು ತಗೊಳ್ತಿರೋದು ನನ್ನ ಆತ್ಮೀಯ ಗೆಳತಿ, ಯಾರು ಅಂತ ಹೇಳ್ತೀನಿ. ಅವ್ರು ಜಾಸ್ತಿ ಯಾರ ವೀಡಿಯೋಸು ಅಂದರೆ ಲೈವ್ಗಳಿಗೆ ಹೋಗಲ್ಲ, ಆಕೆ ತುಂಬ ಬ್ಯುಸಿ ಇದ್ದಾರೆ, ವಿದೇಶದಲ್ಲಿದ್ದಾರೆ. ಟೇಲ್ಸ್ ಆಫ್ ಫ್ಲೇವರ್ ಅಂತ, ಟೇಲ್ಸ್ ಆಫ್ ಫ್ಲೇವರ್ ಒಂದು ಸಲ ಚಾನಲ್ನ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನೀವು ಅವ್ರ ಚಾನಲ್ಲು ಮತ್ತು ಇನ್ನೊಬ್ಬರು ಚಾನಲ್ ಹೆಬ್ಬಾಸ್ ಕಿಚನ್ಗೆ ಏನೂ ಡಿಫ್ರೆನ್ಸ್ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ಮೋನೋ ಚಾನಲ್ ಅವರು ಅವ್ರದ್ದು ಮಮತಾ ಅಂತ, ನಮ್ಮ ಮಂಗಳೂರವರು, ಫಾರಿನಲ್ಲಿ ಸೆಟ್ಲ್ ಆಗಿದ್ದಾರೆ, ಓಕೆನಾ? ಟೇಲ್ಸ್ ಆಫ್ ಫ್ಲೇವರ್ ಅವ್ರ ಚಾನಲ್ ಹೆಸರು. ಮಮತಾ ಅಂತ ಹಾಕಿ ನನ್ನ ಒಳ್ಳೆ ಗೆಳತಿ ಅಂತಲೇ ಹೇಳ್ಬೋದು. ನನಗಿನ್ನ ಚಿಕ್ಕವರು, ತುಂಬ ವರ್ಷ ಚಿಕ್ಕವರು, ಬಟ್ ನಾವಿಬ್ಬರು ಒಳ್ಳೆ ಬಾಂಡಿಂಗ್ನಲ್ಲಿದ್ದೀವಿ. ಈಗ ಸ್ವಲ್ಪ ನಾನು ಈ ಲೈವು ಅದು ಇದರಿಂದ ಬ್ಯುಸಿ ಇರೋದ್ರಿಂದ ಟಚ್ಚಲ್ಲಿಲ್ಲ ಅಂತ ಹೇಳಲ್ಲ, ನಾನು ಇವತ್ತು ಟಚ್ಚಲ್ಲಿದ್ದೀನಿ. ಸೊ ಯಾವತ್ತು ಬೇಕಾದರೂ ನನ್ನ ಕಷ್ಟಕ್ಕೆ ಹಾಕ್ತಾರೆ ಅಂತಲೇ ಹೇಳ್ತೀನಿ. ಮಮತಾ ಟೇಲ್ಸ್ ಆಫ್ ಫ್ಲೇವರ್ ತುಂಬ ಆತ್ಮೀಯ ಗೆಳತಿ. ಸೊ ಅವ್ರ ಹೆಸರನ್ನ ನಾನು ಇಲ್ಲಿ ಬರ್ತಾ ಇರ್ತೆ ಸ್ಕ್ರೀನಲ್ಲಿ, ಒಂದು ಸಲ ನೋಡಿ ಅವ್ರ ಚಾನಲ್ನ. ನಾನು ಹೇಳಿದ್ನಲ್ಲ, ಹೆಬ್ಬಾಸ್ ಕಿಚನ್ಗೂ ಇವ್ರಿಗೂ ವ್ಯತ್ಯಾಸನೇ ಇಲ್ಲ, ಅಷ್ಟು ಅದ್ಭುತವಾದ ಇವರ ಎಡಿಟಿಂಗ್ ಇರುತ್ತೆ. Number one. Next coming back to ನನ್ನ, ಇವರೆಲ್ಲರೂ ಆ್ಯಕ್ಚುಲಿ ಚಿ ತುಂಬ ಚಿಕ್ಕವರು, ಬಟ್ ನನ್ನ ಫ್ರೆಂಡ್ ಅಂತಲೇ ಹೇಳ್ಕೊಳ್ತೀನಿ. ಸೊ ಡ್ರೀಮ್ ಶಿಲ್ಪ, ಡ್ರೀಮ್ ಶಿಲ್ಪನ ಚಾನಲ್ಗೆ ನಾನು ಹೋದರು ಲೈವ್ಗೆ ನಾನು ಒಂಥರ ತುಂಬ ಖುಷಿ ಆಗ್ತೀನಿ. ಅವಳು ನನ್ನ ಲೈವ್ಗೆ ಬಂದರು ನಾನು ಕಾಲು ಎಳ್ಕೊಂಡು ತುಂಬ ಖುಷಿ ಪಡ್ತಾಳೆ. ಸೊ ಡ್ರೀಮ್ ಶಿಲ್ಪನ ಚಾನಲ್ ಯಾರ್ಯಾರು ಸಪೋರ್ಟ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮ್ಮ ಮಮತಂದಾಗಲಿ, ಟೇಲ್ಸ್ ಆಫ್ ಫ್ಲೇವರ್ ಆಗಲಿ, ಈ ಕಡೆ ಡ್ರೀಮ್ ಬಗ್ಗೆ ಹೇಳೋದು ನನಗೆ ಏನು ಮಾತೇ ಇಲ್ಲ. ಡ್ರೀಮ್ ಅಂದರೆ ಅವಳು ಎಲ್ಲರೂ ಡ್ರೀಮ್ ಶಿಲ್ಪ, ನಾನು ಅವಳನ್ನ ಡ್ರೀಮು ಅಂತಲೇ ಕರೆಯೋದು, ಯಾರೂ ಹಂಗೆ ಕರೆಯಲ್ಲ ಅವಳನ್ನ. ಎಲ್ಲರೂ ಡ್ರೀಮ್ ಡ್ರೀಮ್ ಅಂತ, ನಾನು ಡ್ರೀಮು ಅಂತ ಕರಿತೀನಿ. ನನಗೆ ಎಷ್ಟು ಕೋಪ ಬರ್ತಿದ್ರು ನನ್ನ ನಗ್ಸೋದು ಅವಳೇ. ಸೊ ನನ್ನ ಕಾಲು ಎಳೆಯೋದು ಅವಳೇ. ಅವಳಿಗೆ ಸ್ವಾತಂತ್ರ್ಯ ಜಾಸ್ತಿ ನನ್ನ ಚಾನಲಲ್ಲಿ, ದಯವಿಟ್ಟು ಅವಳಿಗೆ ಸಪೋರ್ಟ್ ಮಾಡಿ. ಅವ್ರು ನಮ್ಮ ವೀಡಿಯೋಸ್ ನೋಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ಬಟ್ ನಾನು ಯಾಕೆ ಈ ಪ್ರಮೋಷನ್ ಮಾಡ್ತಿದ್ದೀನಿ ಅಂದರೆ ಇವರೆಲ್ಲ ನನ್ನ ಮನಸ್ಸಲ್ಲಿ ಸದಾಕಾಲ ಉಳಿದಿರೋರು ಅಂತ ಅಷ್ಟೇ. ಅವ್ರು ನಮ್ಮ ವೀಡಿಯೋಸ್ ನೋಡ್ತಾರೆ, ನಾವು ಅವ್ರ ಹೆಸ್ರು ಹೇಳಬೇಕು, ಪ್ಲೀಸ್ ಆ ಥರ ನಾನು ಇಲ್ಲವೇ ಇಲ್ಲ. ಅವರೆಲ್ಲ ಯಾವಾಗಲೂ ನನ್ನ ಮನಸ್ಸಲ್ಲಿ ಹಚ್ಚ ಹಸ್ರಾಗಿರ್ತಾರೆ. ನಾನು ಇವತ್ತು ವೈಟಿಲಿರಲಿ ವೈಟಿಲಿ ಇಲ್ಲದೇ ಇರಲಿ, ಸೊ ನಾನು ಬದುಕಿರೋಷ್ಟು ದಿನ ಇವರೆಲ್ಲ ನನ್ನ ಮನಸ್ಸಲ್ಲಿ ಯಾವತ್ತೂ ಇರ್ತಾರೆ ಅಂತಲೇ ಹೇಳ್ತೀನಿ. ಡ್ರೀಮ್ ಶಿಲ್ಪಂಗೆ ಯಾರ್ಯಾರು ಸಪೋರ್ಟ್ ಮಾಡಿಲ್ಲ ಸಪೋರ್ಟ್ ಮಾಡಿ. ನೆಕ್ಸ್ಟು ನಮ್ಮ ಅನ್ಸೂಯ ಸಿಸ್ಟರ್ ಬಗ್ಗೆ ನಾನು ಹೇಳೋದೇ ಬೇಡ, ಯಾಕಂದರೆ ಅನ್ಸೂಯ ಸಿಸ್ಟರ್ಗೆ ನಾನು ಎಷ್ಟೋ ಸಲ ಹೇಳ್ತೀನಿ, ಸಿಸ್ಟರ್ ಇದು ಸರಿಗಿಲ್ಲ ಇದು ಸರಿಗಿಲ್ಲ ಅಂತ. ಪಾಪ ಅವರು ಒಂಚೂರು ಬೇಜಾರು ಮಾಡ್ಕೊಳ್ಳಲ್ಲ, ಇನ್ನೂ ಜಾಸ್ತಿ ಟ್ರೈ ಮಾಡ್ತಾ ಇದ್ದಾರೆ. ಈಗಂತೂ ಪರ್ಫೆಕ್ಟ್ ಆಗಿದೆ. ಮೊನ್ನೆ ಅವ್ರು ಮ್ಯಾರೇಜ್ ಆ್ಯನಿವರ್ಸರಿ ಮಾಡಿಕೊಂಡ್ರು. ನನ್ನ ಕಡೆಯಿಂದ ಅವ್ರು ನಿಜವಾಗ್ಲೂ ಹೇಳ್ತೀನಿ, ದೇವರು ಆಯುಸ್ಸು ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತಲೇ ಆ ಭಗವಂತನ ಕೇಳ್ಕೊಳ್ತೀನಿ. ಸೊ ಅವ್ರ ವೀಡಿಯೋಸ್ ನೋಡಿ, ಅನ್ಸೂಯ ಕನ್ನಡ ವ್ಲಾಗ್ಸ್ ಅವ್ರದ್ದು ತುಂಬ ಚೆನ್ನಾಗಿದೆ, ಸಖತ್ ಸಪೋರ್ಟ್ ಮಾಡ್ತಾರೆ.
ನೆಕ್ಸ್ಟು ನಾನು ಲೈವ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಒಳ್ಳೆ ಗೆಳತಿ, ಒಂದೊಂದು ಸಲ ನನ್ನ ಲೈವ್ಗೂ ಬರ್ತಾರೆ, ಬಟ್ ಈಗ ಯಾರ ಲೈವ್ಗೂ ಅವ್ರು ಜಾಸ್ತಿ ಹೋಗಲ್ಲ. ಕವಿತಾ ರೋಹಿತ್ ಅಂತಹ ಚಾನಲ್ಲು, ಅವರು ಒಂದೇ ಒಂದು ಕಜ್ಜಾಯ ವೀಡಿಯೋ ಅವ್ರದ್ದು ವೈರಲ್ ಆಗಿ ಮೋನೋ ಆಗೋಯ್ತು ಕವಿತಂದು. ಸೊ ಕವಿತಾನೂ ಅಷ್ಟೇ ನನ್ನ ಆತ್ಮೀಯ ಗೆಳತಿ. ಅದೇ ಹೇಳಿದ್ನಲ್ಲ, ಅವ್ರು ನನ್ನ ಲೈವ್ ಬರ್ತಾರೋ, ಅವ್ರು ನನ್ನ ವೀಡಿಯೋಸ್ ನೋಡ್ತಾರೋ ನೋಡಲ್ವೋ ಅದು ಬೇರೆ. ಇವರೆಲ್ಲ ಹಚ್ಚ ಹಸ್ರಾಗಿ ಉಳ್ಕೊಂಡಿದ್ದಾರೆ ನನ್ನ ಜೀವನದಲ್ಲಿ, ನನ್ನ ಈ ವೈಟಿ ಜರ್ನಿಲಿ. ದಯವಿಟ್ಟು ನಾ ಹೇಳ್ದಂಗೆ ಟೇಲ್ಸ್ ಆಫ್ ಫ್ಲೇವರು, ಡ್ರೀಮ್ ಶೆಲ್ಪ್ ಒಂದು, ಕವಿತಾ ರೋಹಿತು, ನಮ್ಮ ಅನ್ಸೂಯ ಸಿಸ್ಟರು, ಮತ್ತು ನಮ್ಮ ಮನೆ ಅಡುಗೆ ಮನೆ ಇವ್ರದ್ದು ಶ್ವೇತಾ ಅಂತ ಅವ್ರ ಹೆಸರು. ದಯವಿಟ್ಟು ಶ್ವೇತನ ಸಪೋರ್ಟ್ ಮಾಡಿ. ನನ್ನ ಸ್ವಂತ ತಂಗಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಶ್ವೇತನ. ಶ್ವೇತಾ ಎಲ್ಲ ರೀತಿಯಲ್ಲೂ ನನಗೆ ಮೆಂಟಲಿ, ಫಿಸಿಕಲಿ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. Thank you so much Shweta. Shorts ಎಲ್ಲ ತುಂಬ ಚೆನ್ನಾಗಿದೆ, ದಯವಿಟ್ಟು ಒಂದ್ಸಲ ನೋಡಿ. ಅಂದರೆ ನಮ್ಮ ಮನೆ ಅಡುಗೆ ಚಾನಲ್ ಅವ್ರದ್ದು. ನೆಕ್ಸ್ಟು ಕನ್ನಡತಿ ಬರ್ತೀನಿ. ಕನ್ನಡತಿನೂ ಅಷ್ಟೇ, ಪಾಪ ಒಂದು ಹಳ್ಳಿ ಜೀವನದಲ್ಲಿ ಬದುಕ್ತಿರೋ ಒಂದು ಹುಡುಗಿ ಕನ್ನಡತಿ ಚಾನಲ್ಲು, ರಂಗೋಲಿ ತುಂಬ ಚೆನ್ನಾಗಿ ಹಾಕ್ತಾಳೆ. ದಯವಿಟ್ಟು ಕನ್ನಡತಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟು ನಾನು ಲೈವ್ ಮಾಡೋಕ್ಕೆ ಮುಂಚೆ, ಅಂದರೆ ನಾನು ಬರೀ ವೀಡಿಯೋಸ್ ಹಾಕ್ತಿರುವಾಗ, ನಾನು ಲೈವ್ ಮಾಡಿ ಒಂದು ಟೂ ಮಂತ್ಸ್ ಇರ್ಬೋದು ಅಷ್ಟೇ ಫ್ರೆಂಡ್ಸ್. ಅದಕ್ಕೆ ಮುಂಚೆ ನಾನು ಲೈವ್ ಮಾಡ್ತಾ ಇರಲಿಲ್ಲ. ಓ ನನಗೆ ತುಂಬ ಆತ್ಮೀಯರು ಅನ್ಸಿದ್ದು ಇಬ್ಬರು. ಇವ್ರು ನನ್ನ ತಂಗಿದಿರು ಅಂದರೆ ತಪ್ಪೇ ಅಲ್ಲ, ಯಾಕಂದರೆ ಇವರಿಬ್ಬರು ಜಾಸ್ತಿ ನನ್ನ ಕಾಲೆಳಿತಾರೆ. ಅದರಲ್ಲಿ ಬೆಣ್ಣೆ ಬೆಣ್ಣೆ ನಗರಿ ನಮ್ಮ ಸಿಮ್ರನ್ ಅವರು ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾತು ಮಾತಾಡ್ತಾರೆ. ಅವರು ನನ್ನ ಫೇವ್ರೇಟ್ಸ್ ಅಂತಲೇ ಹೇಳ್ಬೋದು. ಅದರಲ್ಲಿ ಫಸ್ಟ್ ಫೇವ್ರೇಟು ನಮ್ಮ ಸಿಮ್ರನು, ಅಂದರೆ ಬೆಣ್ಣೆ ನಗರಿ ಚಾನಲ್ ಅವರು ನನ್ನ ತಂಗಿ ಅಂತಲೇ ಹೇಳಬೇಕು ಅವಳನ್ನ. ತುಂಬ ಚೆನ್ನಾಗಿ ನನ್ನ ಕಾಲೆಳಿತಾಳೆ ಅವಳು ಬೆಣ್ಣೆ ನಗರಿ. ಇನ್ನೊಂದು ಪಾರ್ವತಿ ಕುಕ್ಕಿಂಗ್ ಚಾನಲ್. ಇವರಿಬ್ಬರು ಅಷ್ಟೇ ತುಂಬ ತರಲೇದಿರು ಇವರು. ಸಖತ್ ನನಗೆ ಖುಷಿ. ಇವ್ರೇನಾದ್ರು ನನ್ನ ಲೈವ್ ಬಂದಾಗ ತುಂಬ ಎಲ್ಲರೂ ಬಂದಾಗ ಖುಷಿ ಆಗುತ್ತೆ, ಇವರಿಬ್ಬರು ಬಂದಾಗ ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ. ಇವರು ಡ್ರೀಮ್ ಶಿಲ್ಪ ಅಲ್ಲ, ಯಾಕಂದರೆ ಇವರು ವೀಡಿಯೋಸ್ ಚೆಕ್ ಮಾಡ್ಕೊಳಕ್ಕೆ ಬರಲ್ಲ, ನನ್ನ ಕಾಲೆಳೆಯೋಕ್ಕೆ ಬರೋದು. ನಂಗೆ ತಮಾಷೆ ಮಾಡಿ ನನ್ನ ನಗಿಸ್ಬಿಟ್ಟು. ಕಾಲೆಳೆಯೋದು ಅಂದರೆ ಎರಡು ರೀತಿ ಇದೆ. ಒಂದು ನಿಮ್ಗೆ ಅವಮಾನ ಮಾಡ್ತಾ ಮಾಡೋ ಕಾಲೆಳೆಯೋದು, ಇನ್ನೊಂದು ನಿಮಗೆ ನಗಿಸ್ತಾ ಆ ಟೆನ್ಷನಲ್ಲೂ ನಿಮ್ಗೆ ನಗಿಸ್ತಾರೆ ನೋಡಿ, ಆ ಥರ ಕಾಲೆಳೆಯೋದು. ನಾನು ಹೇಳ್ತಾ ಇದ್ದೀನಿ, ಆ ಲೈವ್ ಮಾಡ್ಬೇಕಾದ್ರೆ ಒಂದಷ್ಟು ಟೆನ್ಷನ್ ಇರುತ್ತೆ, ಕೋಪ ಬರ್ತಾ ಇರುತ್ತೆ ನನಗೆ, ಇದು ಮಾಡ್ತಿರ್ತೀವಿ, ಮಧ್ಯ ಮಧ್ಯ ಬ್ಯಾ ಬ್ಯಾಡ್ ಕಮೆಂಟ್ಸ್ ಅದು ಇದು ಬರ್ತಾ ಇರುತ್ತೆ. ಆವಾಗ ಟೆನ್ ವಿಪರೀತ ರೇಸ್ ಆಗಿಬಿಡುತ್ತೆ ನನಗೆ. ಆ ಟೈಮಲ್ಲಿ ನನಗೆ ನಗಿಸೋರು, ನನಗೆ ಖುಷಿ ಖುಷಿಯಾಗಿ ಇಟ್ಕೊಳ್ಳೋರು ಅಂದರೆ ಈ ಬೆಣ್ಣೆ ಆಗಿರ್ಬೋದು. ಅವಳ ಬೆಣ್ಣೆ ಅಂತಲೇ ನಾನು ಕರೆಯೋದು. ಬೆಣ್ಣೆ, ನಮ್ಮ ಪಾರ್ವತಿ, ನಮ್ಮ ಶಿಲ್ಪ, ಮತ್ತು ಯಶೋ ಅನಿಲ್ ಅಂತ ಇವರು ಇವರು ಇಷ್ಟು ಜನನೂ ಸ್ವಾತಂತ್ರ್ಯ ನನ್ನ ರೇಗ್ಸೋಕ್ಕೆ, ನನ್ನ ಕಿಂಡ್ಲು ಮಾಡೋಕ್ಕೆ ಇವ್ರು ನಾಲ್ಕು ಜನಕ್ಕೆ ಧೈರ್ಯ ಇರೋದು ಅಂತಲೇ ಹೇಳ್ತೀನಿ. ಸೊ ಬಂದಾಗ ಒಂಚೂರು ಮೂಡು ಒಂದು ಹಾಗೆ ಹಿಂಗೆ ಆಗಿ ನಂಗೆ ನಕ್ಕೊಂಡು ಖುಷಿ ಖುಷಿಯಾಗಿರ್ತೀವಿ. ನೆಕ್ಸ್ಟು.
ಬೆಣ್ಣೆ ನಗರಿದು ಗೊತ್ತಿದೆ ಚಾನಲ್, ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮ ಸಿಮ್ರನ್ನ. ಅವಳು ಮುನ್ ಅವಳು ಇನ್ನೂ ಜಾಸ್ತಿ ಬೆಳಿಬೇಕು, ಎಲ್ಲರೂ ಬೆಳಿಬೇಕು, ಅವಳು ಪಾರ್ವತಿ ಎಲ್ಲರೂ ಬೆಳಿಬೇಕು. ನನ್ನ ಅದ್ರಲ್ಲಿ ನಮ್ಮ ಡ್ರೀಮ್ ಅದನ್ನು ಅಡ್ವಾಂಟೇಜ್ ತೊಗೊಳ್ತಾಳೆ, ನನ್ನ ನಗ್ಸೋಕ್ಕೆ ಅವಳು ಬರೋದು ಮ್ಯಾಕ್ಸಿಮಮ್ಮು. ಅದ್ರಲ್ಲಿ ನಮ್ಮ ಬೆಣ್ಣೆ ನಗರಿ ಇವಳು ಸಿಮ್ರನ್ನು ಅಷ್ಟೇ, ಸಿಮ್ರನ್ನು ಅಷ್ಟೇ ಎಷ್ಟೇ ಸೀರಿಯಸ್ ಆಗಿದ್ದರೂ ಅವಳು ಮಾತ್ರ ನಕ್ಬಿಡ್ತೀನಿ. ಪಾರ್ವತಿ ಕುಕ್ಕಿಂಗ್ ಚಾನಲು ಅಷ್ಟೇ, ನಾನು ಲೈವ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನಗೆ ಪರಿಚಯ ಆದವರು ವೀಡಿಯೋಸ್ ಆದಾಗ ಆಗ್ತಿರ್ಬೇಕಾದ್ರೆ ನಂಗೆ ಪರಿಚಯ ಆದವರು ನಮ್ಮ ಪಾರ್ವತಿ ಮತ್ತು ಅವಳ ಪಾರು ಪಾರು ಅಂತಲೇ ನಾನು ಕರೆಯೋದು ಪಾರ್ವತಿ ಕುಕ್ಕಿಂಗ್ ಚಾನಲು ಮತ್ತು ಬೆಣ್ಣೆ ನಗರಿಯವರು. ಅವರು ಇವರು ಅಂತ ಬರೀ ವೀಡಿಯೋಲ್ಲಿ ಹೇಳೋದು ನಾನು, ಯಾಕಂದರೆ ಅಷ್ಟು ಕ್ಲೋಸು, ನನಗಿಂತ ತುಂಬ ಚಿಕ್ಕವ್ರು ಇವರೆಲ್ಲ. ಸೊ ದೇವರು ಇವ್ರಿಗೆಲ್ಲ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತೀನಿ. ಆ ಚಾಮುಂಡೇಶ್ವರಿ ಅವ್ರ ವೀಡಿಯೋಸ್ ಚೆನ್ನಾಗಿ ವೈರಲ್ ಆಗಲಿ ಅಂತಲೇ ಬೇಡ್ಕೊಳ್ತೀನಿ ಆ ತಾಯಿನ. ಹೆಚ್ಚೆಚ್ಚು ಡಾಲರ್ಸ್ ತಗೊಳ್ಳಿ ಅಂತಲೇ, ಯಾಕಂದರೆ ಸಿಮ್ರನ್ದು ಮೋನೋ ಆಗಿದೆ, ಆ ತಾಯಿನ ಬೇಡ್ಕೊಳ್ತೀನಿ ಬೇಗ ಡಾಲರ್ಸ್ ತಗೊಳ್ಳಿ ಅಂತ. ಪಾರ್ವತಿದು ಡ್ರೀಮ್ ಎಲ್ಲಾರ್ದು ಯಾರ್ಯಾರ ಹೆಸರು ಹೇಳಿದ್ನೋ ಇವ್ರದ್ದೆಲ್ಲ ಬೇಗ ಮೋನೋ ಆಗೋಗ್ಲಿ. ನಮ್ಮ ಮಮತಂದು ಮೋನೋ ಆಗಿದೆ, ಅವರು ಬೇಗ ಬೇಗ ಡಾಲರ್ಸ್ ಎಣಿಸ್ಕೊಳ್ಳಿ ಅಂತೀನಿ. ನಮ್ಮ ಕವಿತಾನೂ ಅಷ್ಟೇ ಬೇಗ ಬೇಗ ಡಾಲರ್ಸ್ ಎಣಿಸ್ಕೊಳ್ಳಿ ಎಣಿಸ್ಕೊಳ್ಳಿ ಅಂತೀನಿ. ಅನ್ಸಿಯ ಸಿಸ್ಟರು, ನಮ್ಮ ಮನೆ ಅಡುಗೆ ಅವ್ರದ್ದೆಲ್ಲ ಬೇಗ ಬೇಗ ಮೋನೋ ಆಗಲಿ ಅಂತ ಬೇಡ್ಕೊಳ್ತೀನಿ ಆ ತಾಯಿನ. ನೆಕ್ಸ್ಟು ಇವಾಗ ನೆಕ್ಸ್ಟ್ ಹೆಸರು ನಾನು ತಗೊಳ್ತಿರೋದು ಸುಮಾ ಶರಣ್. ಸುಮಾ ಶರಣು ಅಷ್ಟೇ ತುಂಬ ಆತ್ಮೀಯರು, ಪಾಪ ಅವ್ರ ವೀಡಿಯೋಸು ಚೆನ್ನಾಗಿ ಓಡಲಿ ಅಂತ ಬೇಡ್ಕೊಳ್ತೀನಿ. ಅವರು ಹೆಚ್ಚೆಚ್ಚು ಅವ್ರ ವೀಡಿಯೋಸ್ನ ಡೈಲಿ ಹಾಕಲಿ, ವೆರೈಟಿ ಆಫ್ ವೀಡಿಯೋಸ್ ಹಾಕಲಿ ಅಂತ ಬೇಡ್ಕೊಳ್ತೀನಿ. ಯಾರ್ಯಾರು ಕನೆಕ್ಟ್ ಆಗಿಲ್ಲ ದಯವಿಟ್ಟು ಕನೆಕ್ಟ್ ಆಗಿ. ನೆಕ್ಸ್ಟು ಇನ್ನಿಬ್ಬರ ಹೆಸರು ತೊಗೊಳ್ತೀನಿ. ಅದರಲ್ಲಿ ಕನ್ನಡತಿ, ಕನ್ನಡತಿ ಬಂದು ಒಂದು ರೂರಲ್ ಜಾಗದಿಂದ ಬಂದಿರೋ ಹೆಣ್ಮಗಳು. ಕನ್ನಡತಿ ವೀಡಿಯೋಸ್ ಬೇಗ ವೈರಲ್ ಆಗಬೇಕು, ಅವಳಿಗೆ ಒಳ್ಳೆ ಹೆಸರು ತರಬೇಕು. ನೆಕ್ಸ್ಟ್ ಬರೋದು ನಮ್ಮ ಭವಿಷ್ ಸಿಸ್ಟರು. ಭವಿಷ್ದು ಅಷ್ಟೇ ಬೇಗ ವೀಡಿಯೋಸ್ ವೈರಲ್ ಆಗಬೇಕು, ಚೆನ್ನಾಗಿ ಅವ್ಳ ವೀಡಿಯೋಸ್ ಬರಬೇಕು ಅಂತಲೇ ಬೇಡ್ಕೊಳ್ತೀನಿ. ಅವರು ಒಳ್ಳೆ ಸಪೋರ್ಟರು. ಬಟ್ ನಾನು ಯಾವಾಗಲೂ ನನ್ನ ತಂಗಿ ತಂಗಿ ಅಂತ ತಂಗಿ ಅಂತ ಹೇಳಿ ಇವಳು ಅದಕ್ಕೆ ಲಾಸ್ಟಲ್ಲಿ ಇಟ್ಟಿರೋದು ಯಾರು ಅಂದರೆ ನಮ್ಮ ವೀಣಾ ರಾಂಚಿ ವ್ಲಾಗ್ಸು. ಅವಳಂತೂ ನನಗೆ ಸಖತ್ ಫೇವ್ರೇಟು, ಕ್ಲೋಸು. ಒಂದು ಎರಡು ತಿಂಗಳಿಂದ ಅವಳು ನನ್ನ ಲೈವಿಗೆ ಬರ್ತಾನೆ, ನಾನು ಸ್ಟಾರ್ಟ್ ಮಾಡ್ದಾಗಿಂದ ಬರ್ತಾನೆ ಇದ್ದಾಳೆ. ಅವಳು ಹೆಚ್ಚೆಚ್ಚು ವೀಡಿಯೋಸ್ ಹಾಕ್ಬಿಟ್ಟು ಚೇಂಜ್ ಮಾಡ್ಕೊಳ್ಬೇಕು, ಅವಳು ಇದನ್ನೆಲ್ಲ ಸುಮಾರು ಚೇಂಜ್ ಮಾಡ್ಕೊಂಡಿದ್ದಾಳೆ. ಬಟ್ ಈಗ ಅವಳು ಆ್ಯಕ್ಚುಲಿ ಈಗ ಬರ್ತಿದೆಯಲ್ಲ ಟ್ರೆಂಡಿಂಗ್ ಕುಕ್ಕಿಂಗ್ ಚಾನಲ್ ತುಂಬ ಕಾಂಪಿಟೇಷನ್ ಇದೆ. ಪಾಪ ವೀಣಾನು ಎಷ್ಟೆಷ್ಟೋ ಪ್ರಯತ್ನ ಪಡ್ತಾಳೆ ಮಾಡೋದಕ್ಕೆ, ಅವಳು ಇನ್ನೂ ಹೆಚ್ಚೆಚ್ಚು ಪ್ರಯತ್ನ ಪಡಬೇಕು ಅಂತ ಹೇಳ್ತೀನಿ. ಅವಳಿಗೆ ಕೆಪಾಸಿಟಿ ಇದೆ ವೀಣಂಗೆ, ಅವಳು ಮಾಡ್ಬೋದು. ಬಟ್ ಅವಳು ರೆಗ್ಯುಲರಾಗಿ ಹಾಕಿದ್ರೆ ಕ್ಲಿಕ್ ಆಗೋಗ್ತಾಳೆ. ಹಾಕಬೇಕು ಅಂತಲೇ ನಾನು ವೀಣನ ಕೇಳ್ಕೊಳ್ಳೋದು. ಅದಕ್ಕೆ ವೀಣನ ಹೆಸರು ಲಾಸ್ಟಲ್ಲಿ ಹೇಳಿದೆ, ಯಾಕಂದರೆ ವೀಣನ ವಿಷಯ ಸ್ವಲ್ಪ ಹೇಳಬೇಕು ನಾನು ಅಂತಾನೆ. ವೀಣಾ ಏನು ಅಂದರೆ ತುಂಬ ಸೈಲೆಂಟು, ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ಎಷ್ಟು ಬೇಕೋ ಅಷ್ಟೇ ಮಾತಾಡೋದು. ಬಟ್ ವೆರಿ ಸಪೋರ್ಟಿವ್ ಹ್ಯಾಂಡ್ ಅವಳು. ವೀಣಾ ಈ ಇದೊಂದು ಕೆಲಸ ಮಾಡಿಕೊಡಪ್ಪ ನನಗೆ ಅಂತ ಅವಳಿಗೆ ಹೇಳ್ಬೋದು ನಾನು, ಟಕ್ ಅಂತ ಮಾಡಿಬಿಡ್ತಾಳೆ. ಸೊ ವೀಣನ ಮೇಲೆ ನನಗೆ ಅಷ್ಟು ಆತ್ಮೀಯ ವಿಶ್ವಾಸ ಇದೆ. ವೀಣಾ ಯಾವಾಗಲೂ ಏನಂತೀವಿ, ಚೆನ್ನಾಗಿ ಅವಳ ವೀಡಿಯೋಸ್ ವೈರಲ್ ಆಗಿ ಅವಳಿಗೆ ಮೌನ ಆಗಬೇಕು, ಅವಳು ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಅಂತಲೇ ತಾಯಿನ ಚಾಮುಂಡೇಶ್ವರಿನ ಬೇಡ್ಕೊಳ್ತೀನಿ ನಾನು. ಸೊ ಇದಿಷ್ಟು ಪ್ರಮೋಷನಲ್ಲಿ ಮತ್ತೆ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ friends. Tales of flavour, Dream Shilpa, Kavitha Rohit, ನಮ್ಮ ಮನೆ ಅಡುಗೆಯವರ ಶ್ವೇತಾ, ಅನ್ಸೂಯ ಕನ್ನಡ ವ್ಲಾಗು, ಬೆಣ್ಣೆ ನಗರಿ ಚಾನಲ್ ಅವರು, ಮತ್ತು ನಮ್ಮ ಪಾರು ಕುಕ್ಕಿಂಗ್ ಬ್ಲಾಗ್ ಅವರು, ಮತ್ತು ಕನ್ನಡತಿ ಭವಿಷ್ಯು, ಮತ್ತು ನಮ್ಮ ಸುಮಾ ಶರಣು. Not the least ಅನ್ನೋ ನಿಟ್ಟಿನಲ್ಲಿ ನಾನಿವತ್ತು ಬಸವಜಯ ಚಾನಲ್ ಅವರ ಹೆಸರು ತಗೊಳ್ತಿದ್ದೀನಿ. ಅವರು ಅಷ್ಟೇ ತುಂಬ ಆತ್ಮೀಯರು, ನನ್ನ ಲೈಫ್ಗೆ ಯಾವಾಗಲೂ ಬರ್ತಿರ್ತಾರೆ. ಶಿವಮೊಗ್ಗದವರು, ದಯವಿಟ್ಟು ಅವ್ರಿಗೂ ಸಪೋರ್ಟ್ ಮಾಡಿ. ಅವರು ವೀಡಿಯೋಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ಅವರು ಲೈವ್ ಮಾಡ್ತಾರೆ. ದಯವಿಟ್ಟು ಈ ಹೇಳಿರೋರು ಯಾರ್ಯಾರು ಲೈವ್ ಮಾಡ್ತಾರೆ ಅವ್ರಿಗೆಲ್ಲ ಹೋಗಿ ಸಪೋರ್ಟ್ ಮಾಡಿ. ನಿಮಗೆ ಡಬ್ಬಲ್ ನಾನು ಯಾರ್ಯಾರು ಹೆಸರು ಹೇಳಿದ್ದೀನೋ ಅವರು ಲೈವ್ಸ್ಗೆ ಹೋಗಿ ಅವ್ರು ಲೈವ್ ಮಾಡ್ತಾರೆ, ಅವ್ರ ವೀಡಿಯೋಸ್ ವಾಚ್ ಮಾಡಿ. ನಿಮಗೆ ನಾ ಒಂದಕ್ಕಿಂತ ನಾಲ್ಕು ಪಟ್ಟಷ್ಟು ಸಪೋರ್ಟ್ ಕೊಡ್ತಾರೆ ಅವರು ಅಂತ ಹೇಳ್ತಾ ಇವತ್ತಿನ ಈ ಪ್ರಮೋಷನ್ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ನಾಳೆ ಇನ್ನೊಂದಷ್ಟು ಪ್ರಮೋಷನ್ ವೀಡಿಯೋ ಇನ್ನೂ ಅಷ್ಟು ಹೆಸರುಗಳಿದೆ, ಸೊ ಅವ್ರ ಹೆಸರುಗಳೆಲ್ಲ ತಗೊಳ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. ಎಲ್ಲರಿಗೂ ನಮಸ್ತೆ, thank you.